ವಿದ್ಯಾರ್ಥಿ ಬದುಕಿನಲ್ಲಿ ಗುಣಾತ್ಮಕ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಋಣಾತ್ಮಕ ಹವ್ಯಾಸ ಬೆಳೆಸಿಕೊಂಡರೆ ಕುಟುಂಬಕ್ಕೆ, ಸಮಾಜಕ್ಕೆ ಏಟಾಗುತ್ತದೆ ಎಂದು ಸಹಾಯಕ ಆಯುಕ್ತೆ ಕಾವ್ಯಾರಾಣಿ ಹೇಳಿದರು. ಅವರು ಶಿರಸಿ ನಗರದ ರಂಗಧಾಮದಲ್ಲಿ ಪೊಲೀಸ್ ಇಲಾಖೆಯ ಉಪವಿಭಾಗ ಮಟ್ಟದಲ್ಲಿ ಹಮ್ಮಿಕೊಂಡ ಅಂತರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಅಂಗವಾಗಿ ನಡೆಸಿದ ಜಾಥಾ ಹಾಗೂ ಪ್ರಬಂಧ ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಹೇಳ್ದಾಗೆ ಹಾಗೂ ಡಾಕ್ಟರ್ ದಿನೇಶ್ ಹೆಗ್ಡೆ ಅವರು ಹೇಳ್ದಾಗೆ, ಮಾದಕ ವಸ್ತು ವಿರೋಧಿ ದಿನಾಚರಣೆ. ಈ ದಿನಾಚರಣೆನ ಯಾಕೆ ಆಚರಣೆ ಮಾಡ್ತೇವೆ? ಮಾದಕ ವಸ್ತುಗಳು ಅಂತಂದ್ರೆ ಲೀಸ್ಟ್ ಆಫ್ ವಸ್ತುಗಳು ಯಾವುದು, ಇವೆಲ್ಲನೂ ಈಗ ಡೀಟೇಲ್ಸ್ ಆಗಿ ಹೇಳಿದ್ದಾರೆ. ಕೇಳಿಸ್ತಾ ಇದೆ ಮಕ್ಕಳಿಗೆ? Okay, fine. ಈಗ ನಾನು ಮಕ್ಕಳಿಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೇನೆ. ನಿಮ್ಮ ಹಾಬೀಸ್ ಏನು ಅಂತ ಯಾರಾದರೂ ಹೇಳ್ತೀರಾ? ನಿಮ್ಮ ಹಾಬೀಸ್ ಏನು? ಯಾರಾದರೂ ಒಂದಿಬ್ರು ಮಕ್ಕಳು. ಓದೋದು ಬಿಟ್ಟು ರುಟೀನಲ್ಲಿ ನೀವು ಹಾಬೀಸ್ನ ಏನಾದರೂ ಇನ್ಕಲ್ಕೇಟ್ ಮಾಡ್ಕೊಂಡಿದ್ದೀರಾ? ಸೊ ಇಲ್ಲಿ ಯಾವ ಮಕ್ಕಳಿಗೂ ಹಾಬೀಸ್ ಯಾವುದೂ ಇಲ್ಲ. ಟೀಚರ್ಸ್ ಹೇಳ್ಬೇಕು. Okay, yes, please. Dancing, very good. Next. Running, okay, very good. Next. ಯಾಕೆ ನಾವು ಹಾಬೀಸ್ನ ಬೆಳೆಸ್ಕೋಬೇಕು?
ಮಾದಕ ವ್ಯಸನ ಮಾಡಬಾರದು. ಇದರ ಹವ್ಯಾಸಕ್ಕೆ ಚಟಕ್ಕೆ ಬಿದ್ದರೆ ಕುಟುಂಬಕ್ಕೆ ಮಾತ್ರವಲ್ಲ, ಸಮಾಜಕ್ಕೂ ಸಮಸ್ಯೆ ಆಗಲಿದೆ ಹಾಗೂ ಆ ವ್ಯಕ್ತಿಯ ಆರೋಗ್ಯದಲ್ಲಿ ಕೂಡ ಗಂಭೀರ ಸಮಸ್ಯೆ ಆಗುತ್ತದೆ. ಇದರಿಂದ ಹೊರಗುಳಿಯಲು ಬೇರೆ ಬೇರೆ ಉತ್ತಮ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದರು. ನಾವು ಬೆಳೆಸಿಕೊಳ್ಳುವ ಹವ್ಯಾಸದ ಬಗ್ಗೆ ನಮಗೆ ನೆರವಿರಬೇಕು. ಶಿರಸಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ಕ್ರೀಡೆ, ಚೆಸ್, ಯೋಗಾಸನ, ಭರತನಾಟ್ಯ, ಯಕ್ಷಗಾನ ಕಲಾವಿದರಿದ್ದಾರೆ.
Any reasons? ಯಾರಾದರೂ ಕೇಳಿದಾಗ ನನಗೆ ಹಾಬೀಸ್ ಡ್ಯಾನ್ಸಿಂಗ್ ಇದೆ, ಸಿಂಗಿಂಗ್ ಇದೆ, ಸ್ವಿಮ್ಮಿಂಗ್ ಇದೆ, ಯೋಗ ಇದೆ ಅಂತ ಹೇಳ್ಕೊಳಕ್ಕೆ ನಾವು ಹೇಳ್ಕೊಳಕ್ಕೆ ಇರಬೇಕಾ ಅಥವಾ ಹೇಗೆ? It depends upon the personality to improve our personality. ಈಗಾಗಲೇ ಹೇಳಿರೋ ಹಾಗೆ ಇವರ youth of our country, right? ನಮ್ಮ ಹಾಬೀಸ್ ಇದ್ದಾಗ ಒಂದು ಸಿಸ್ಟಮ್ಯಾಟಿಕ್ ವೇ ಅಲ್ಲಿ ನಾವು ನಮ್ಮ ಪರ್ಸ್ನಾಲಿಟಿನ ಡೆವಲಪ್ ಮಾಡ್ಬೋದು. ಕೇವಲ ಓದೋದು ಹಾಬೀಸ್ ಅಂತ ಯಾರು ಹೇಳಲ್ಲ. ಡೆಫಿನೆಟ್ಲಿ ಓದೋದು ನಮ್ದು ಪಾರ್ಟ್ ಆಫ್ ಜಾಬು, ನಾವು ಮಾಡ್ಕೋತಾ ಹೋಗ್ತೇವೆ. ಅದ್ರ ಜೊತೆ ನಾವು ಒಳ್ಳೆ ಹವ್ಯಾಸಗಳನ್ನ ಬೆಳೆಸ್ಕೊಂಡಾಗ ಒಬ್ಬ ಉತ್ತಮ ವ್ಯಕ್ತಿಯಾಗಿ ನಾವು ಸಮಾಜದಲ್ಲಿ ಬೆಳಿತೀವಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಪರಿಚಯ ಮೇ ಬಿ ಇರೋದಿಲ್ಲ. ನಾನು ಯಾರು ಗೊತ್ತಿದೆನಾ?
ಇಲ್ಲ, ಗೊತ್ತಿಲ್ಲ. ಬಟ್ ಅವ್ರು ಯಾರು ಗೊತ್ತಿದೆನಾ? ಯೂನಿಫಾರ್ಮ್ ಅಲ್ಲಿ ಇದಾರೆ ಯಾರು? ಪೊಲೀಸ್. ಓಕೆ, ಅವ್ರ ಯೂನಿಫಾರ್ಮ್ ಅಲ್ಲಿ ನೀವು ಅವ್ರನ್ನ ಹೆದರ್ತೀರಾ. ಒಬ್ಬ ಕಾನ್ಸ್ಟೇಬಲ್ ಆದ್ರೂ ಕೂಡ ನೀವು ಅವ್ರಿಗೆ ಗೊತ್ತಾಗುತ್ತೆ ಅವರು ಪೊಲೀಸ್ ಅಂತ. ಬಟ್
ಇನ್ನು ಮಾದಕ ದ್ರವ್ಯ ಅಪಾಯಗಳ ಕುರಿತು ಡಾಕ್ಟರ್ ದಿನೇಶ್ ಹೆಗಡೆ ಮಾತನಾಡಿ, ಮಹಾನಗರದಲ್ಲಿ ಮಾತ್ರವಲ್ಲ, ಈಗ ಸಣ್ಣ ಸಣ್ಣ ನಗರಗಳಲ್ಲೂ ಮಾದಕ ದ್ರವ್ಯಗಳ ಹಾವಳಿ ಜಾಸ್ತಿಯಾಗುತ್ತಿದೆ. ಶಾಲಾ ಮಕ್ಕಳು ಕೂಡ ಚಟಕ್ಕೆ ಬಲಿಯಾಗುತ್ತಿದ್ದಾರೆ. ಎಲ್ಲಾ ಚಟಗಳಿಂದ ದೂರ ಉಳಿಯಬೇಕು ಎಂದರು.
ಇದ್ದಾಳೆ ಅಂತ ಬಿಫೋರ್ ಆ್ಯಂಡ್ ಆಫ್ಟರ್ ಯಾವ ಥರ ಆಗ್ತದೆ ಡ್ರಗ್ ಅಡಿಕ್ಷನಿಂದ ಆಗುವಂಥದ್ದು ಅಂತ. ನೆಕ್ಸ್ಟ್ ಇದು ನೋಡ್ರಿ, ಈಗ ಇದು ಡ್ರಗ್ ಅಡಿಕ್ಷನ್ನಿನ ಉತ್ತುಂಗ. ಇದು ಎಲ್ಲಿಗೆ ಹೋಗಿದ್ದಾನೆ ಅಂತಂದರೆ ಎಲ್ಲ ಕಡೆಗೂ ನರ ಸಿಗದೇನೆ, ಕೈಯಲ್ಲಿ ಕಾಲಲ್ಲಿ ಎಲ್ಲೂ ಇಂಜೆಕ್ಷನ್ ಕೊಡಲಿಕ್ಕೆ ನರ ಸಿಗದೇನೆ ಡೈರೆಕ್ಟ್ ಕುತ್ತಿಗೆಗೆ ಅವನು ಮೂಗಿಂದ ಉಸಿರು ಕಟ್ಟಿ ಪ್ರೆಷರ್ ಕೊಟ್ಟು ನರವನ್ನು ಕಾಣಿಸ್ಕೊಳ್ತಾ ಇದ್ದಾನೆ. ಆ ನರ ಕಂಡಾಗ ಅವನ ಫ್ರೆಂಡ್ ಬಂದು ಆ ಕುತ್ತಿಗೆ ನರಕ್ಕೆ ಇಂಜೆಕ್ಷನನ್ನು ಕೊಡುವಂಥದ್ದು. ಸೊ ಇದು ಡ್ರಗ್ ಅಡಿಕ್ಷನಿನ ಉನ್ಮಾದ ಅಂತಂದರೆ that is the last stage. ಇಲ್ಲಿ ಮುಗೀತು ಅಂದರೆ ಇನ್ನೆಂಥದ್ದು ಮಾಡಲಿಕ್ಕೆ ಆಗೋದಿಲ್ಲ. ಡ್ರಗ್ ಅಡಿಕ್ಷನ್ ಓವರ್ ಡೋಸ್ ಆಗಿ ಬಿದ್ದಿರುವಂಥದ್ದು. ನೆಕ್ಸ್ಟ್ ಏಡ್ಸ್ ಆಗಿ, ಡ್ರಗ್ ಅಡಿಕ್ಷನಿಂದ ಏಡ್ಸ್ ಆಗಿರುವಂಥದ್ದು. ನೆಕ್ಸ್ಟ್ ಇದು ರಿಹ್ಯಾಬಿಲಿಟೇಷನ್. ಡ್ರಗ್ ಅಡಿಕ್ಷನ್ಗೆ ತುತ್ತ ತುದಿಗೆ ಹೋದವರನ್ನ ಪುನಃ ವಾಪಸ್ ಸಮಾಜಕ್ಕೆ ತರಬೇಕು ಅಂತಂದರೆ ಬಹಳ ಬಹಳ ಕಷ್ಟ. ಯಾಕೆ ಕೇಳಿದ್ರೆ they will be ready to do anything. ಈಗ ಸಮಾಜದಲ್ಲಿ ಏನೇನು ಪ್ರಾಬ್ಲಮ್ಗಳು ಅಥವಾ ಅನಾಹುತಗಳಾಗ್ತಾವೋ ಅದಕ್ಕೆಲ್ಲದಕ್ಕೂ ಈ ಡ್ರಗ್ ಅಡಿಕ್ಷನ್ ಅಥವಾ ಆಲ್ಕೋಹಾಲ್ ಅಡಿಕ್ಷನ್ನೇ ಕಾರಣ. ಅವರು ಕಳ್ಳತನ ಮಾಡಲಿಕ್ಕೂ ರೆಡಿ, ಕೊಲೆ ಸುಲಿಗೆ ಮಾಡಲಿಕ್ಕೂ ರೆಡಿ, ನನ್ನ ಮನೆಯಲ್ಲಿ ಹೊಡೆದಾಡಲಿಕ್ಕೂ ರೆಡಿ, ಎಲ್ಲದಕ್ಕೂ ಕೂಡ ರೆಡಿ ಇರ್ತಾರೆ. ಅವರಿಗೆ ಒಟ್ಟಲ್ಲಿ ಆ ಸಬ್ಸ್ಟೆನ್ಸ್ ಬೇಕು, ಅಡಿಕ್ಷನಿಗೆ ಬೇಕಾದಂಥ ವಸ್ತು ಬೇಕು. ಅದಕ್ಕೆ ಏನು ಬೇಕಾದ್ರೂ ಮಾಡಲಿಕ್ಕೆ ಅವರು ತಯಾರಿರ್ತಾರೆ. ಯಾಕೆ ಕೇಳಿದ್ರೆ ಅದು ಇಲ್ಲದೆ ಇದ್ದರೆ ಅವರಿಗೆ ಜೀವಿಸಲಿಕ್ಕೆ ಆಗೋದಿಲ್ಲ.
ಅಧ್ಯಕ್ಷತೆ ವಹಿಸಿದ್ದ ಡಿಎಸ್ಪಿ ಗೀತಾ ಪಾಟೀಲ್ ಮಾತನಾಡಿ, ನಶೆ ಮುಕ್ತ ಸಮಾಜ ನಿರ್ಮಾಣಕ್ಕೆ ಎಲ್ಲರ ಸಹಕಾರ ಬೇಕು ಎಂದರು. ವೇದಿಕೆಯಲ್ಲಿ ಸಿಪಿಐಗಳಾದ ಶಶಿಕಾಂತ್ ವರ್ಮಾ, ಮಂಜುನಾಥ್ ಗೌಡ, ಸ್ಕಾಡ್ವೇಸ್ ಸ್ಥಾಪಕ ವೆಂಕಟೇಶ್ ನಾಯ್ಕ್, ಅರ್ಬನ್ ಬ್ಯಾಂಕ್ ನಿರ್ದೇಶಕ ನಿತಿನ್ ಕಾಸರ್ಗೋಡ್, ರಂಗಧಾಮದ ವೈಶಾಲಿ ವಿಪಿ ಹೆಗಡೆ ಇತರರು ಇದ್ದರು. ಪಿಎಸ್ಐ ರತ್ನಾಕುರಿ ಸ್ವಾಗತಿಸಿದರು. ಪಿಎಸ್ಐ ಐಬಿ ನಾಗಪ್ಪ ಪ್ರಾಸ್ತಾವಿಕ ಮಾತನಾಡಿದರು. ರಮೇಶ್ ಮುಂಚಂಡಿ ನಿರ್ವಹಿಸಿದರು. ಇದಕ್ಕೂ ಮುನ್ನ ಕಾರ್ಯಕ್ರಮದ ಅಂಗವಾಗಿ ಬಿಡಕಿ ಬೈಲಿನಲ್ಲಿ ನಡೆದ ಮಾದಕ ದ್ರವ್ಯದ ದುಷ್ಪರಿಣಾಮ ಪ್ರಬಂಧ ಸ್ಪರ್ಧೆಯಲ್ಲಿ 65 ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಪ್ರಥಮ ಬಹುಮಾನ ಸ್ವರ್ಣಹುಂಡಿ ಅನನ್ಯ ಭಟ್, ಚಂದನ್, ವಿನೋದ್ ಪಡೆದುಕೊಂಡರೆ, ದ್ವಿತೀಯ ಬಹುಮಾನವನ್ನು ಬಸವ್ ಪ್ರಭು, ತಾಯಕ್ಕ ನಿಂಗಪ್ಪ ಕರಿಗೌಡರ್ ಪಡೆದುಕೊಂಡರು. ಇನ್ನು ತೃತೀಯ ಬಹುಮಾನವನ್ನು ಧನ್ಯ ನಾಗರಾಜ್ ಹೆಗಡೆ, ಚಂದನ ಎಸ್ ಹಂಚಿಕೊಂಡರು. Nudisiri news desk, Sirsi.